ಕಾಯಕ ಬಸವಪ್ರಿಯ ಶಿವಶರಣ ಮಾದಾರ ಚೆನ್ನಯ್ಯನವರ 975ನೇ ಜಯಂತ್ಯೋತ್ಸವ ಸಮಿತಿ ವತಿಯಿಂದ ಶರಣ ಮಾದಾರ ಚೆನ್ನಯ್ಯನವರ ಜಯಂತಿಯನ್ನು ಅದ್ದೂರಿಯಾಗಿ ಆಚರಿಸಲಾಗುವುದು ಎಂದು ಜಯಂತ್ಯೋತ್ಸವ ಸಮಿತಿಯ ಲಿಂಗರಾಜ ತಾರಫೈಲ್ ಹೇಳಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಜನವರಿ 19ರಂದು ಬೆಳಗ್ಗೆ 11 ಗಂಟೆಗೆ ನಗರದ ಸರ್ದಾರ್ ವಲ್ಲಭಾಯ್ ಪಟೇಲ್ ವೃತ್ತದಿಂದ ಡಾಕ್ಟರ್ SM Pandit ರಂಗಮಂದಿರದವರೆಗೆ ಭವ್ಯ ಮೆರವಣಿಗೆ ಜರುಗಲಿದೆ. ಇನ್ನು ಅಂದು ಮಧ್ಯಾಹ್ನ 2 ಗಂಟೆಗೆ ನಡೆಯಲಿರುವ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರನ್ನು ಸನ್ಮಾನಿಸಲಾಗುವುದು ಮತ್ತು ಮಾದಿಗ ಸಮಾಜದ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಸಾಧಕರಿಗೆ ಸನ್ಮಾನಿಸಲಾಗುವುದು ಎಂದರು. ಅಂದಿನ ಕಾರ್ಯಕ್ರಮದಲ್ಲಿ ಸಮಾಜದ ಬುದ್ಧಿಜೀವಿಗಳು, ಚಿಂತಕರು, ಹೋರಾಟಗಾರರು, ಮಹಿಳಾ ಹೋರಾಟಗಾರರು ಹಾಗೂ ಚೆನ್ನಯ್ಯನವರ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಯಾಗಬೇಕು ಎಂದು ಮನವಿ ಮಾಡಿದರು.
ನಮ್ಮ ಮಾದಿಗ ಸಮಾಜದ ಏನು ಓಣಿಗಳಿರ್ತಾವ, ಕೇರಿಗಳಿರ್ತಾವ, ಅಲ್ಲಿಗೆ ಸ್ವತಃ ರಾಜ ಬಂದು ನಾನೇ ದೊಡ್ಡ ಭಕ್ತ ಅಂತ ತಿಳಿದಿದ್ದೆ ನಾ ಶಿವಂದು, ಆದರೆ ನನಕ್ಕಿಂತಲೂ ಕೂಡ ದೊಡ್ಡ ಭಕ್ತ ತಾವಿದ್ದೀರಿ ಅಂತಕ್ಕಂಥದ್ದನ್ನು ಮನವರಿಕೆ ಮಾಡಿಕೊಂಡು ಅವರನ್ನು ಎತ್ತಿ ಕೂಡಿಸಿ ಇಡೀ ಪ್ರಪಂಚಕ್ಕೆ ಗೊತ್ತಾಗಲಿ ಅಂತಕ್ಕಂಥ ಉದ್ದೇಶದಿಂದ ಅವರ ಭಕ್ತಿ ಎಂಥದ್ದು ಅಂತಕ್ಕಂಥದ್ರಲ್ಲಿದ್ದಾನೆ ಇವತ್ತು ಏನು ನಾವು ಮದ್ರಾಸ್ ಅಂತೇಳಿ ಕರಿತೀವಿ, ಇವತ್ತು ಚೆನ್ನೈ ಅಂತೇಳಿ. ಅಂದಿನ ದಿನಗಳಲ್ಲಿ ನಮ್ಮ ಶಿವಶರಣ ಮಾದಾರ ಚೆನ್ನಯ್ಯನ ಒಂದು ಸವಿನೆನಪಿಗಾಗಿ ಆ ಮದ್ರಾಸ್ ರಾಜ್ಯವನ್ನು ಚೆನ್ನಯ್ಯ ನಗರ ಅಂತೇಳಿ ನಾಮಕರಣ ಮಾಡಿರ್ತಕ್ಕಂಥದ್ದು. ಇವೆಲ್ಲವನ್ನು ಕೂಡ ನಮ್ಮ ಹಿರಿಯರು ಹೇಳಿ ನಮ್ಮನ್ನು ಕಲಿಸ್ಕೊಟ್ಟಿರ್ತಕ್ಕಂಥದ್ದು. ಅದರ ಅಂಗವಾಗಿಯೇ ನಾವು ಒಬ್ಬ ಶಿವಭಕ್ತ ಏನು ಕುದುರೆಗೆ ಹುಲ್ಲು ಮೇಯಿಸುವುದರಲ್ಲಿ ಬಂದಂಥ ಹಣದಲ್ಲಿ ಒಂದು ತನ್ನ ಕುಟುಂಬದವರ ಜೊತೆಗೆ ಇನ್ನಿತರಿಗೂ ಕೂಡ ಭಕ್ತರಿಗೆ ಅಂಬಲಿಯನ್ನು ಕೊಡ್ತಕ್ಕಂಥ ಒಬ್ಬ ಮಹಾನ್ ಭಕ್ತನ ಒಂದು ಜಯಂತಿಯನ್ನು ನಾವು ಆಚರಣೆ ಮಾಡ್ತಾಯಿದ್ದೀವಿ. ಅದಕ್ಕೆ ನಾವು ಕೂಡ ಏನು ಶಿವಶರಣ ಮಾದಾರ ಚೆನ್ನಯ್ಯನವರು ಸ್ವಾಭಿಮಾನದಿಂದ ತಾನು ಕೂಡಿಟ್ಟ ಹಣದಲ್ಲಿ ಮತ್ತೊಬ್ಬರಿಗೆ ಅಂಬಲಿಯನ್ನು ಕೊಟ್ಟಿರ್ತಕ್ಕಂಥ ಒಬ್ಬ ಸ್ವಾಭಿಮಾನಿ ಶಿವಭಕ್ತ, ಅಂಥ ಒಬ್ಬ ಸ್ವಾಭಿಮಾನಿ ಶಿವಭಕ್ತನ ಒಂದು ಜಯಂತಿಯನ್ನು ನಾವು ಕೂಡ ಸ್ವಾಭಿಮಾನದಿಂದಲೇ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ನಾವು ಯಾರ ಹತ್ರನೂ ಕೂಡ ಒಂದು ನಯಾ ಪೈಸಾ ಚಂದಾಪಟ್ಟಿ ಕೇಳ್ತಾ ಇಲ್ಲ. ಯಾರೂ ಕೂಡ ಈ ಒಂದು ಸ್ವಾಭಿಮಾನಿ ಒಬ್ಬ ನಮ್ಮ ಮಾದಿಗ ಸಮಾಜದ ಕುಲದೇವರಾಗಿರ್ತಕ್ಕಂಥ ಶಿವಶರಣ ಮಾದಾರ ಚೆನ್ನಯ್ಯನ ಜಯಂತಿಯನ್ನು ನಾವು ಕೂಡ ಸ್ವಾಭಿಮಾನದಿಂದಲೇ ನಮ್ಮ ಸಮಾಜದವರು ಸ್ವತಃ ನಮ್ಮ ಬಲದಿಂದ ಈ ಒಂದು ಜಯಂತಿಯನ್ನು ಮಾಡ್ತಾಯಿದ್ದೀವಿ. ಅದಕ್ಕೆ ಮಾಧ್ಯಮದವರ ಮುಖಾಂತರ ನಾನು ಒಂದು ಕಳಕಳಿಯನ್ನು ಮನವಿ ಮಾಡಿಕೊಳ್ತೀನಿ. ನಾವು ಯಾವುದೇ ರೀತಿಯಾದಂಥ ಚಂದಾಪಟ್ಟಿಯನ್ನು ಕೇಳ್ತಾ ಇಲ್ಲ, ಅದನ್ನು ತಾವು ಕೂಡ ಪ್ರಸಾರ ಮಾಡಬೇಕು. ಈ ಒಂದು ಜಯಂತಿಯನ್ನು ಅದ್ಧೂರಿಯಾಗಿ ಸ್ವಾಭಿಮಾನದಿಂದ ನಾವೆಲ್ಲರೂ ಕೂಡಿಕೊಂಡು ಮಾಡ್ತಾ ಇದ್ದೀವಿ. ಅದಕ್ಕೆ ಯಾರೂ ಕೂಡ ಚಂದಾಪಟ್ಟಿ ಕೇಳೋದಕ್ಕೂ ಕೂಡ ಬರೋದಿಲ್ಲ. ಒಂದು ವೇಳೆ ಕೇಳೋಕ್ಕೆ ಬಂದ್ರೆ ತಾವು ಯಾರೂ ಕೂಡ ಕೊಡಬಾರ್ದು ಅಂತಕ್ಕಂಥದ್ದನ್ನು ಈ ಒಂದು ನಮ್ಮ ಜಿಲ್ಲಾ ಮಾದಿಗ ಸಂಘಟನೆಯ ಸಮಿತಿಗಳ ವತಿಯಿಂದ ನಾವು ತಮ್ಮಲ್ಲಿ ಮನವಿಯನ್ನು ಮಾಡಿ.
ಸಮಸ್ತ ಕಲಬುರಗಿ ಜಿಲ್ಲೆಯ ಜನರಿಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಶ್ರೀ ವೆಂಕಟೇಶ್ ಆಟೋಮೋಟಿವ್ಸ್, ಗುಲ್ಬರ್ಗಾ.
क्या भैया जी, रेस लगाइएगा?
बेटा, हमारी फिनिश लाइन तक ना तुम्हारी ये बाइक पहुंच नहीं पाएगी।
काहे भैया जी?
इसका माइलेज है 69, तुम्हारी स्टंट वाली बाइक से बहुत ज्यादा। चलते हैं। Hero Super Splendor Xtec.